ಹಾಯ್ ವೀಕ್ಷಕರೇ, ಎಲ್ಲರೂ ಕೇಳಕತ್ತಿದ್ರಿ ಮತ್ತೊಂದು ವಿಡಿಯೋ ಮಾಡ್ರಿ, ಹೊಸ ವಿಡಿಯೋ ಅಂತೇಳಿ. ಅದಕ್ಕೆ ಇದನ್ನ ಹಳ್ಳಿ ದಿನನಿತ್ಯ ಜೀವನ ಕಥಾ ಅಂತ ಸ್ಟಾರ್ಟ್ ಮಾಡಕತ್ತಾವ್ರಿ. ಇದ ಮೊದಲನೇ ವಿಡಿಯೋ ರೀ. ಎಲ್ಲರೂ ಸಪೋರ್ಟ್ ಮಾಡ್ರಿ. ಮತ್ತು ನಮ್ಮದು ಬಿಲ್ಡಪ್ ಜಯಮಂಗ ಹೆಂಗೆ ಸಪೋರ್ಟ್ ಮಾಡ್ತೀರಿ ಹಂಗ ಈ ಹಳ್ಳಿ ಜೀವನ ಕ- ದಿನನಿತ್ಯ ಹಳ್ಳಿ ಜೀವನ ಕತೆ ಇದಕ್ಕೂ ಸಪೋರ್ಟ್ ಮಾಡ್ರಿ. ಏ ಗಿರ್ಜಿ, ಗಿರ್ಜಿ, ಬಾರ ಹೊರಕ, ಎದುಕಲ್ ಕುಂತಿ ಬಾರ ಹೊರಕ. ಅಂಬ್ರಕಾಯ ಒಲ ತಂದಾಕು ಹೊರಕ, ಚಾಪೆ ಹಾಸಿ. ಅತ್ತರಿ ತಗೊಳ್ರಿ ಚಾಪಿ ಮತ್ತ ಅಂಬ್ರಕಾಯಿ ಮರಕ್ ಹಾಕೊಂಡ್ ತಂದೀನಿ, ತಗೊಳ್ರಿ. ಅಲ್ಲ ಕಣ ಗಿರ್ಜಿ, ನಾನ್ ಹಾಸ್ಕೊಳಕ್ ಆಗ್ತವೆ? ನಾ ಸೊಸೆನ್ ಕರ್ಕೊಂಬಂದಿರೋದು ಎದಕ್ ಕರ್ಕೊಂಬಂದಿರ್ತೀವಿ? ಮನೆಯಾಗ ಚಾಪೆ ಎಲ್ಲ ಹಾಸಿ ಎಲ್ಲ ಕುಂದ್ರಸ್ಬೇಕು ಅತ್ತ ನಮ್ಮ ಮ್ಯಾಗ. ಅದನ್ ಬಿಟ್ಟು ನೀನು ಹಾಸ್ಕೊಳ್ರಿ ಅಂತಂದ್ರ ಹಾಕು ಅಂಬ್ರಕಾಯಿನ ಅಮ್ಮ ಚಾಪೆ ಮ್ಯಾಗ ಸುರ್ದೋಗು, ಮೊರ ಎತ್ಕೊಂಡು ಹೋಗು ಒಳಕ. ಅಯ್ಯೋ ಅಷ್ಟೇ ಅಲ್ಲೇನ್ರಿ ಅತ್ತೆ, ಚಾಪೆ ಹಾಸ್ಕೊಳಕ್ಕೂ ಕಷ್ಟ ಆಗೈತೇನ್ರಿ? ಆ ಮತ್ತ್ಯಾಕ್ರಿ, ನಾನ ಹಾಸ್ಕೊಡ್ತೀನಿ ರೀ. ಮತ್ತ ನಿಮ್ಗೆ ಹಾಸ್ಕಿಸ್ಕೊಳಕ್ ಹೋಗಿ ನಡ ಉಳುಕ್ಬಿಟ್ರ ಕಷ್ಟ ಅಲ್ಲ, ನಾನ ಹಾಸ್ ಕೊಡ್ತೀನಿ ಸುಮ್ನಿರ್ರಿ. ಅಲ್ಲಲ್ಲೇ ಇವನವನ, ಇವಳು ಹೊಗ್ಳಕತ್ತಾಳ ಇಲ್ಲ ತೆಗ್ಲಕತ್ತಾಳ ನನ್ನ? ನನ್ನ ಹಿಂಗ ಅನ್ನಕತ್ತಾಳ ಅಂದ್ರ ಇವಳು ತೆಗ್ಲತ್ತನ ಆಳ ನನ್ನ ಹೊಗ್ಳಕತ್ತಂತ ಇಲ್ಲ. ಏನ್ ಮಾಡಕತ್ತಾಳ ಈಕಿ? ಹೆಂಗ್ ಅನ್ಬಿಟ್ಲಲ್ಲ ಈಕಿ? ಈಡ್ತಿಂದಾಗ ಒಂದ್ ಮಾತಾಡಂತಿರ್ತಿಲ್ಲ. ಆ, ನೆನ್ನೆಯಿಂದ ಪಾತಿ ಬಂದೋದಾಗಿಂದ ಬಾಳ್ ಮಾತಾಡಕತ್ತಾಳ. ಆಕಿ ಏನಾರು ಇಟ್ಕೊಡ್ತಾಳ? ಎದಕ್ರಿ ಅತ್ತಿಯವರ ಆ ಕಡೆ ತಿರ್ಕೊಂಡು ಒಬ್ಬೊಬ್ರ ಯೋಚನೆ ಮಾಡಕತ್ತೀರಿ? ನಾನೇನ್ ಮಾಡದ್ನೇನ್ರಿ? ಅಲ್ಲಲ್ಲೇ ಗಿರ್ಜಿ, ನಾನು ನೆನ್ನೆಯಿಂದ ನೋಡಕತ್ತಾನಿ, ಆ, ಪಾತಿ ಬಂದೋದಾಗಿಂದ ಸ್ವಲ್ಪ ನಿಂದು ಬಿಲ್ಡಪ್ ಜಾಸ್ತಿನ ಆಗ್ಬಿಟ್ಟೈತಲ್ಲ, ಎದಕ್ಕೆ ಹಿಂಗ್ ಆಡ್ತಿ? ಇಲ್ರಿ ಅತ್ತಿಯವರ, ನಾ ಮಂದಿ ಮಾತ್ ಕೇಳಿ ಜಗಳ ಮಾಡಲ್ರಿ. ನಾವ್ ಹೆಂಗಿರ್ಬೇಕ್ ಹಂಗಿರ್ತೀವ್ರಿ. ಮಂದಿ ಮಾತ್ ಕೇಳಿ ಜಗಳ ಮಾಡೋದ್ರಿಂದ ಏನ್ರಿ ಬರ್ತಾವ? ಅದ ಚಪ್ಪಲರಿ ಮಟ್ಕ ಮಂದಿ ಕೈಯಾಗ ಹೊಡ್ಸ್ಕೊಂತೀವ್ರಿ. ಆ ಅವ್ರ ಮುಂದೆ ಹೋಗಿ ನಿಮ್ಮ ವಿಚಾರಕ್ಕ ನೀವ್ ಹೇಳಿರಿ ಅಂತ ಜಗಳ ಮಾಡೀವಿ ಅಂತಂದ್ರ ಬಿಡ್ತಾರೇನ? ಚಪ್ಪಲರಿ ಮಟ್ಕ ಹೊಡಿತಾರ್ರಿ ನಮ್ಗೂ ನಿಮ್ಗಿಬ್ರಿಗೂನು. ಆಸ ನೀನವನ ಏಟೊತ್ ಮಾತಾಡ್ತಿ? ನಿನ್ ಜೊತೆ ಮಾತಾಡ್ ಮಾತಾಡ್ ನನ್ಗ ತಲ್ಕೆಟ್ಟೈತಿ. ಆಸು ಚಾಪೆ ಆಸು ಹೋಗ. ನಿನ್ನನ್ನ ಯಾ ಕಲ್ಟಕ್ ಕರ್ಕೊಂಬಂದ ನಾನಂತೂ ಒಂದು ಅರ್ಥ ಆಗ್ತಿಲ್ಲ. ಏ ಅಮ್ಮಿ ನಿನ್ನ ಹೋಗ್ ಹೋಗು, ಚಾಪೆ ಹಾಸಿ ಹೋಗ್ ಕುಂದ್ರೋಗು. ಹಾ ನಾ ಇವನವನ ನಮ್ಮ ಅತ್ತ ನಮ್ಮವನ ಅಂತಾಳ ನನ್ನ. ಯವ್ವ, ನಮ್ಮ ಅತ್ತಿ ಬಾರವಳಪ್ಪ. ಈಕಿ ಮುಂದೆ ನಾನು ಬಾಳ್ ಸ್ವಲ್ಪ ಹುಷಾರಾಗ ಇರ್ಬೇಕು. ಇನ್ನ ನನ್ನ ಮೈದಂಗ್ ಮದ್ವೆ ಆಗಿಲ್ಲ. ಆಕೀಗ ಹುಡುಗಿ ನೋಡಕತ್ತಾರ. ಅವನು ಶ್ರೀಮಂತ ಹುಡುಗಿನ ಮದ್ವೆ ಆಗ್ತೀನಿ ಅಂತ ಹೇಳಕತ್ತಾನ. ಅವನೇನ ಶ್ರೀಮಂತ ಹುಡುಗಿನ ಮದ್ವೆ ಆದ ಅನ್ಕ ನಮ್ಮ ಮನ್ಯಾಗ ನನ್ನೀಗ ನಮ್ಮ ಅತ್ತ ಕಾಲ್ ಕಸ್ದಾಗ ನೋಡ್ತಾಳ, ನಾಳೆ ದಿನ ಕಾಲ್ ಕಸನ ಆಗ್ಬಿಡ್ತೀನಿ ನಾನು. ಏನಾಗಿರ್ಜಿ ಆ ಕಡೆ ತಿರ್ಕೊಂಡು ಮಾತಾಡೋಕತ್ತಿ? ಈ ಕಡೆ ಬಂದು ಚಾಪೆ ಹಾಸು, ನನ್ನ ಅಂಬ್ರಕಾಯಿ ಬಿಡಿಸ್ಬೇಕು. ಮತ್ತೆ ಯಾವಾಗ ಅಡಿಗೆ ಮಾಡ್ತಿ? ಬೇಗ ಬೇಗ ಹಾಸ ಚಾಪೆ. ಅತ್ತಿಯವರ, ಸ್ವಲ್ಪ ಪ್ರೀತಿಯಿಂದ ಮಾತಾಡ್ರಿ. ನೀವು ಪ್ರೀತಿಯಿಂದ ಮಾತಾಡಿದ್ರೆ ಬಾಳ್ ಚಲೋ ಕಾಣ್ತೀರಿ. ಹಿಂಗ್ ಕೋಪ ಮಾಡ್ಕೊಂಡ್ರ ಒಳ್ಳೆ ಆ, ಕುಂಬಳಕಾಯಿ ಕುಂಬಳಕಾಯಿ ಇರುತ್ತಲ್ರಿ, ಹಂಗ್ ಕಾಣ್ತೀರ್ರಿ ನೀವು. ಕುಂಬಳಕಾಯಿ ಮ್ಯಾಗ ಬಣ್ಣ ನೋಡಿದ್ರ, ಕೆಂಪ್ ಬಣ್ಣ ಹೊಡೆದ್ರ ಹೆಂಗಿರುತ್ತ ಹಂಗ್ ಕಾಣ್ತೀರ್ರಿ. ಸ್ವಲ್ಪ ನಗ್ನಗ್ತಾ ಮಾತಾಡ್ರಿ. ನಾ ಬಂದಾಕಿ ಸೊಸೆ ಜೊತೆ ಸ್ವಲ್ಪ ನಗ್ನಗ್ತಾ ಖುಷಿ ಖುಷಿಯಿಂದ ಇರ್ರಿ.
ಏ ನಾನೇನವನ ನನ್ಗ ಪ್ರೀತಿ ಬಗ್ಗೆ ಹೇಳ್ಕೊಡ್ತಿ? ನೀನ್ ಪ್ರೀತಿ ಮಾಡಿನಿ ಅಂದಾಗ ನನ್ ಮಗನ್ನ ನಾನು ಹಿಂದ ಮುಂದ ನೋಡ್ದಂಗ ಅಟ್ಟಿಯ ಕರ್ಕೊಂಬಂದೀನಿ. ನೀನ್ ನನಗ್ ಪ್ರೀತಿ ಬಗ್ಗೆ ಹೇಳ್ಕೊಡ್ತಿ? ಏ ನೀನವನ ಹೋಗಾಸು ಹೋಗಾಸ್ ಚಾಪಿ. ಸಾಕಾ ಪ್ರೀತಿ? ಇನ್ನ ಬೇಕಾ? ಇನ್ನ ಪ್ರೀತಿಯಿಂದ ಮಾತಾಡ್ಸ್ಬೇಕಂದ್ರ ಇನ್ನ ಬ ಬಲ್ಬಲೋ ಮಾತ್ ಬರ್ತಾವ, ಮಾತಾಡ್ಲೇನಾ? ಅದೇನೋ ಅಂತಾರಲ್ರಿ, ಬೀದಿಲೋಗ ಮಾರಿ ನಾ ಮೈ ಮ್ಯಾಗ ಎಳ್ಕೊಂಡ್ರು ಅಂತೇಳಿ. ನಮ್ಮ ಅತ್ತೆ ಹತ್ರ ಹಾ ಮರ್ಯಾದೆ ಕೊಟ್ರಿ ಅಂದ್ರೆ ನಿಮ್ಮ ಮೌನ ಅಂತಾಳ. ಹಿಂಗ ಅಂತಾಳ ಈಕಿ ಯಾವಾಗ್ಲೂ ಅಷ್ಟೇ, ನಿಮ್ಮ ಮೌನ ನಿಮ್ಮ ಮೌನ ಬೋಸುಡಿ ಮಗಳ ಬಾರ್ರ ಇಲ್ಲಿ ಅಂತಾಳ. ಅದ ಶ್ರೀಮಂತರ ಮಗಳಾಗ್ಬಿಟ್ಟಿದ್ರ ಅಂತಿದ್ಲೇ ನಮ್ಮ ಅತ್ತಿ. ಅದ ನನ್ನ ಮೈದನ್ನ ಹೆಂಡತಿ ಬರ್ತಾಳಂತ ಮದುವೆ ಮಾಡ್ಬೇಕಂತ ಅನ್ಕೊಂಡಿವಿ. ನಮ್ಮ ಮನ್ಯಾಗ ನಾನು, ನನ್ ಗಂಡ, ನಮ್ಮ ಅತ್ತಿ, ನಮ್ಮ ಮಾವ ಮತ್ತ ನನ್ನ ಮೈದ್ನ ಇದೀವ್ರಿ. ನನ್ನ ಆದ್ನಿ ಇದಾಳ, ಅದ ಇದ ಊರಾಗ ಮದುವೆ ಮಾಡೀವಿ. ಆಕಿನೇನ್ ಬಾಳ್ ಮಾತಾಡಕ್ಕಿಲ್ಲ ನಮ್ಮ ಅತ್ತಿಯವರು, ಎದಕ್ಕಂದ್ರ ಅವಳಗ ಬರೀ ರೊಕ್ಕದ ಹುಚ್ಚೈತಿ. ಆ, ನಾವು ಆರಾ ಜನ ನೋಡ್ರಿ ನಮ್ಮ ಮನ್ಯಾಗಿರೋದು. ಅಲ್ಲ ಇವಳವನ ಆ ಕಡೆ ತಿರ್ಕೊಂಡು ಏನ್ ಮಾತಾಡಕತ್ತಿ? ಬಾರೇಲಿ ಚಾಪೆ ಹಾಸಲೇ, ಏ ಗಿರ್ಜಿ ಹಾಸು ಚಾಪಿ, ಎದಕ್ಕೆ ಹಿಂಗಾಡ್ತಿ? ಮುರತ್ತ ಆ ಕಡೆ ಈ ಕಡೆ ತಿರ್ಕೊಂಡು ಯೋಚನೆ ಮಾಡೋದಾಯ್ತು ನೀನು. ಏ ಚಾಪೆ ಅಷ್ಟೇ ಅಲ್ರಿ, ಹಾಸ್ಬಿಟ್ಟು ಅಮ್ರಕಾಯಿ ಮರ್ದಾಗವಲ್ಲ ಹಾಕ್ ಹೋಗ್ತೀನಿ ರೀ. ಎದಕ್ ಹಂಗ್ ಬೈತೀರಿ? ನಾನು ನಿಮ್ ಸೊಸೆ ಅಲ್ವೇನ್ರಿ? ಹಂಗ್ ಬೈದ್ರ ನಮಗೂ ಮನ್ಸು ಬೇಜಾರಾಗ್ತಾವಲ್ವೇನ್ರಿ? ಹಂಗ್ ಬೈಬೇಡ್ರಿ. ಮತ್ತ ನೀನ್ ಬಗ್ಗು ಅಂತಾಳ ಬಗ್ ಬಡಿತಿ ಮಾತ್ರ. ಏನಾರು ಬಿಟ್ಟಿನಿ ಬಿಟ್ಟಿನಿ ಅಂದ್ರ ಹಿರಿತನ ನಿನಗ್ ಬಿಟ್ಟಿನಿ ಅಂದ್ರ ನನ್ನಾಗ್ ಬಗ್ ಬಡಿತಿ. ಅದಕ್ಕ ಹಿರಿಕ್ರ ಹೆಂಗಿರ್ಬೇಕು ಹಂಗ ಇರ್ಬೇಕು. ಏನ್ ನಿನಗ್ ಬೆಳಗ್ಗೆ ಎದ್ದು ಚಾಯ್ ಮಾಡ್ಕೊಂಬರಕ ನೀನ್ ಅತ್ತಿಯ ನಾನ್ ಅತ್ತಿಯ? ನಾನ್ ಹೇಳ್ದಂಗ್ ನೀನ್ ಕೇಳ್ಬೇಕಷ್ಟೀಯ. ನಾನ್ ಮನ್ಯಾಗ ನಾನ್ ಹೇಳಿದ್ದ ಪಾಲಿಸ್ಬೇಕೆಲ್ಲಾರುವ. ಎದಕ್ರಿ ಅತ್ತೆ ಸುಮ್ನೆ ಬೈತೀರಿ? ಆ ನಂಗಾರವ್ರಿ ನಾನು ಅನಾಥ ಅನ್ಬಿಟ್ಟಲ್ವೇನ್ರಿ ನೀವು ಕರ್ಕೊಂಡ್ ಬಂದಿರೋದು? ಇರೋಳೊಬ್ಬ ಅಜ್ಜಿ ಇದ್ದಾಳ್ರಿ, ಅದ್ ಬಿಟ್ರ ಅಪ್ಪ ಅಮ್ಮ ಯಾರು ಇಲ್ರಿ. ಅದಕ್ಕ ನಿಮ್ನ ಅಪ್ಪ ಅಮ್ಮನ್ ತರ ನೋಡ್ಕಂತೀನ್ರಿ. ಚಾಪ ಹಾಸಿ ಅಂಬ್ರಕಾಯಿ ಅಷ್ಟೇ ಅಲ್ಲೇನ್ರಿ, ಸುರ್ದೋಗ್ತೀನಿ. ನೋಡ್ರಿ ವೀಕ್ಷಕರ, ಸೊಸೆನ ಹಿಂಗ ಅದ್ ಬಸ್ತಲ್ಲಿ ಇಟ್ಕೊಂಬೇಕ್ರಿ, ಇಲ್ಲ ಅಂದ್ರ ನಮ್ ತಲೆ ಮ್ಯಾಗ ಬಂದ್ ಕೂರ್ತಾರ್ರಿ. ಈಗ ನಾವೇನಾರ ಅವ್ರಗ ಬೆಳಗ್ಗೆ ಎದ್ದ ತಕ್ಷಣ ಅವ್ರ ಕಾಫಿ ತಗೊಂಡೋಗ್ ಕೊಟ್ಟಿವಿ ಅಂದ್ರ, ಅಯ್ಯೋ ನಮ್ಮ ಅತ್ತೆ ಇವತ್ ಕಾಫಿ ತಂದ್ ಕೊಟ್ಟಾಳ, ನಾಳೆ ಬಟ್ಟೆ ಕುಕ್ಸುಮ ಕೈಯಾಗ, ಮತ್ತ ಬಂಡೆ ತಿಕ್ಸುಮ, ಹಾ ಪಾತ್ರೆ ತೊಳ್ಸುಮ ಅಂತ ಇಂಥವ್ ಬ ಮುಸ್ರೆ ತೊಳ್ಸುಮ ಅಂತ ಇಂಥವ್ ಬರ್ತಾವ್ರಿ. ಅದ್ರ ಬದ್ಲು ಹಿಂಗ ಬಗ್ ಬಡಿಬೇಕ್ರಿ ಸೊಸೆಯರ್ನ. ಎದಕ್ ಬಗ್ ಬಡಿಬೇಕಂದ್ರ ನಾವು ಇಷ್ಟ ವರ್ಷ ಸೊಸೆಯರಾಗಿ ಇಟ್ಕೊಂಡು ನಾವು ಕಷ್ಟಪಟ್ಟಿರ್ತೀರಿ. ಈಗ ಅವ್ರ ಸೊಸೆಯರ್ ಬಂದವ್ರಂದ್ರ ಸುಮ್ನೆ ಕರ್ಕೊಂಬಂದಿರಲ್ರಿ. ಆಗ ಇರು ನಾ ಮಗಂಗೆ ಎದಕ್ರೆ ಮದುವೆ ಮಾಡ್ತೀವಿ ನಾವು? ಹಾ ಇರು ನಮ್ಮ ಅಪ್ಪ ಅಮ್ಮಂಗ ಬೇಸ್ ನೋಡ್ಕೊಂಬೇಕು ನನ್ನ ಹೆಂಡ್ರು ಅನ್ಬಿಡ್ತಾನ ಅವ್ರು ಕರ್ಕೊಂಬರೋದು. ಹಾ ಈಗ ನಾವು ನನ್ನ ಮಗಂಗ್ ಮಾಡೋದೇನಕ್ಕ, ನಾವು ಅಪ್ಪ ಅಮ್ಮ ಈಟ್ ವರ್ಷ ನಾವು ಮಾಡೀವಿ, ನಾವು ಕುತ್ಕೊಂಡವ್ರು ತಿನ್ಬೇಕು ಸಾಯುವಂತ ಕಾಲಕ್ಕ ಅನ್ಬಿಟ್ಟು ಮಾಡಿರ್ತೀವಿ.
ಅದನ್ ಬಿಟ್ಟು ಈಗಿನ ಕಾಲದವ್ರು ಹೆಂಗಿರ್ತಾರ ಗೊತ್ತೇನ್ರಿ? ಸೊಸೆ ಮನೆಗೆ ಮಳ ಒಳಗ ಮಕ್ಕಂಡಿರ್ತಾಳಂತೀರಿ, ಅವಳಗ ಬಟ್ಟೆ ಒಗದ್ಬಿಟ್ಟು, ಏನಮ್ಮ ಬೊಮ್ಮಲಿ ಬಟ್ಟೆ ಜಾಲ್ಸಾಕಮ್ಮ ಜಾಲ್ಸಿನಿ ಒಣಗಾಕ್ಬಿಡು ಆಕಿಗೆ ಹೇಳೋಗದ್ರಿ. ಆಕಿ ಆಯ್ತ್ರಿ ಅತ್ತೆ ಅಂತ ಮಕ್ಕಂಡಿರ್ತಾಳ್ರಿ. ಆಕಿ ಏನಾರು ಕೆಲ್ಸಕ್ಕೆ ಹೋಯ್ತಂದ್ರ, ಅಯ್ಯೋ ಇಲ್ರಿ ಅತ್ತಿಯವರ, ನಾ ಬರೋದ್ರೊಳಗ ಮರ್ತ್ಕೊಂಡ್ಬಿಟ್ನಿ, ನಾನು ಒಣಗಕ್ಕ ಸ್ವಲ್ಪ ಲೇಟ್ ಆಗ್ಬಿಡ್ತು, ನೀವ ಒಣಗಾಕ ಬಿಡ್ರಿ ಅಂತ ಫೋನ್ ಹಚ್ತಾಳ್ರಿ. ಇಂಥ ಮಾತುಗಳು ಬರಬಾರ್ದು ಹೆಣ್ಮಕ್ಳ ವಿಚಾರದಾಗ. ಎಲ್ಲನೂ ಹೆಣ್ಮಕ್ಳು ಕೆಲಸ ಮಾಡ್ಬೇಕ್ರಿ. ನಾನು ಮಾಡ್ತಿರೋದು ತಪ್ಪು ಅನ್ಸ್ತಿದ್ರ ನೀವು ಮೆಸೇಜ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಎಲ್ಲ ಸೊಸೆರ್ಗೂ ನಾವು ಈ ಥರ ಹೇಳ್ತಿಲ್ರಿ. ನಮಗೂ ಬೇಸು ಈಗಿನ ಕಾಲದಾಗ ಹೆಂಗಂದ್ರ ಆ ಸೊಸೆರ್ನ ಸ್ವಲ್ಪ ನಮಗೂ ಪ್ರೀತಿ ಐತ್ರಿ. ಸೊಸೆ ಅಂದ್ರ ಪ್ರೀತಿ ಇಲ್ದಂಗೆ ಏನಿಲ್ಲ. ಸೊಸೆ ಅಂದ್ರ ಜೀವಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀವಿ ನಾವು. ಎದಕ್ಕಂದ್ರ ಅವ್ರ ಮನ್ಯಾಗ ಅವ್ರ ಅಪ್ಪ ಅಮ್ಮನೆಲ್ಲ ಬಿಟ್ಟು ನಮ್ಮ ಮನ್ಯಾಗ ಬಂದಿರ್ತಾವ, ನಾವು ನೋಡ್ಕೊಬೇಕಂತೇಳಿ. ಇವತ್ತು ನಾವು ಇವ್ರನ್ನ ಬಗ್ಬಡ್ಸಿದ್ರ ಮುಂದೆ ದಿನ ಇವ್ರುವ ಬಗ್ಬಡಿಯೋದು. ಇಲ್ಲ ಅಂದ್ರ ಸೊಸೆಗ ಮುಂದೆ ಕಟ್ಟಿ ತಗೊಂಡೋಗ್ ಕೊಡೋದು, ಮತ್ತ ಅವಳು ರಗ್ಗೋಸ್ಕ ಮಕ್ಕಂಡಿದ್ರ ಎದೇಳಮ್ಮ ಸೊಸೆರಾಣಿ ಅಂತೇಳಿ ಬಾಗ್ಲು ತಟ್ಟೋದು. ಹಾ, ತಾನ್ ಮನೆಗ ತಾನು ಅತ್ತೆ ಆಗಿರೋಳು ಆ, ಒಂಥರ ಏನಂತಾರ ಅದಕ್ಕ, ಗುಲಾಮನ್ ಥರ ಇರ್ತಾಳ. ಅದಕ್ಕೆ ಯಾವ್ಯಾವ ಟೈಮಾಗ ಏನೇನ್ ಮಾಡ್ಬೇಕು ಅದನ್ನ ಮಾಡ್ಲಾಬೇಕ್ರಿ. ರೀ ಅತ್ತೆಯರ ಬರ್ರಿ, ಆಯ್ತು. ಆ ಚಾಪೆ ಎಲ್ಲ ಹಾಸಿನಿ, ಬರ್ರಿ, ಬಂದ್ ಅಮ್ರಕಾಯಿ ಬಿಡಿಸ್ರಿ, ನಾನು ಇದ್ರನ್ನ ಪಲ್ಯ ಮಾಡ್ಕೊಡ್ತೀನಿ ಮನ್ಯಾಗ. ಮರ ಎತ್ಕೊಂಡೋಗಿ ನಮ್ಮವ್ವ ಸೊಸೆರಾಣಿ, ಎತ್ಕೊಂಡೋಗ, ಎದಕ್ಕ ಇಲ್ಲ ಕುಂದ್ರುತಿ. ಹಾ, ನಾನು ಅಮ್ರಕಾಯಿ ಎಲ್ಲ ಬಿಡಿಸ್ತೀನಿ, ಹೋಗ್ ಹೋಗು. ನಮ್ಮತ್ತೆ ಒಬ್ಬಾಕಿ ಯಾವಾಗ್ಲೂ ರೇಗ್ತಾನ ಇರ್ತಾಳ. ಮೂರೊತ್ತು ರೇಗು ರೇಗು ರೇಗು, ಮಾತಾಡು ಮಾತಾಡು, ಬೈಯಿ ಬೈಯಿ. ಅದ್ ಬಿಟ್ರೆ ಬಾಕಿ ಏನೂ ಗೊತ್ತಿಲ್ಲ ಈ ಅಮ್ಮಂಗ. ಇರು ಚಾಪೆ ಹಾಸಾಳ, ಆ ಇವೆಲ್ಲ ಹಾಕೋಳ ಬಿಟ್ಟವಳ, ಈಟು ಇಲ್ಲ, ಬರೀ ಬೈಯೋದ ನಮ್ಮತ್ತೆ. ಇನ್ನೇನ್ ಮಾಡೋದು, ಅಪ್ಪವೂ ಇಲ್ಲ. ನಮ್ಮತ್ತೆ ಮನೆಯಾಗ ಬಂದು ನನ್ನ ಮ್ಯಾಗ ಬೈಸ್ಕೊಳ್ಳಬೇಕು.
ಏ ಶಾಂತ, ಬಾರೆ ಇಲ್ಲಿ ಒಂಚೂರು ಟೀ ಮಡಿಕೋ ಬಾರೆ. ಎದಕ್ಕ ಹಿಂಗೆ ಕುಂದ್ರತಿ? ಮೂರೊತ್ತು ಇಲ್ಲ ಕುಂತಿರ್ತೀಯಲ್ಲ ಸೊಸೆನ ಬೈಕಂತ ಬೈಕಂತ. ನಂಗೆ ಒಂಚೂರು ಟೀ ಇಟ್ಕೊಡ್ ಬರಕ ಬರಕಿಲ್ಲ ಏನ ನೀನು?
ಅಯ್ಯೋ, ನಮ್ಮ ಮನ್ಯಾಗ ಇದೊಂದ್ ಐತ್ರಿ, ನಮ್ಮ ಅತ್ತೆಯವ್ರ ಅತ್ತೆ ರೀ ಇದು. ಆ ಇದಕ್ಕ ಕಿವಿ ಕೇಳಿಸೋಲ್ತ್ರಿ. ಇದು ಯಾವಾಗ್ಲೂ ನಾವೇನ್ ಮಾತಾಡ್ತೀವಿ ಅದ್ರ ವಿರುದ್ಧವಾಗ ಮಾತಾಡುತ್ತೆ. ಈಗ ನಮ್ಮ ಅತ್ತೆ ಬಗ ಹೊಗಳಿನಂದ್ರ ಅದು ತೆಗ್ಳುದಂಗ್ ಕಾಣಿಸುತ್ರಿ. ಆ, ನಮ್ಮ ಅತ್ತೆ ಬಗ್ಲ ತೆಗ್ಳಿನಿ ಅಂದ್ರ ಹೊಗ್ಳದಂಗ್ ಕಾಣಿಸುತ್ರಿ. ಅದಕ್ಕೆ ನಾವೇನ್ ಮಾಡ್ತೀವಿ, ಬೈದಂಗ ಇದು ಹೊಗ್ಳದಂಗ ಮಾತಾಡ್ಬಿಡ್ತೀವಿ. ನಂಗಂದ್ರು ಕಣಮ್ಮ, ಹಿಂಗಂದ್ರು ಕಣಮ್ಮ ಅಂತೇಳಿ. ಅದು ಕಿವಿಗ ಬೇರೆ ತರ ಕೇಳಿಸಿ ನಮ್ಮ ಅತ್ತೆಗ ಸರಿಯಾಗಿ ಬೈಯುತ್ತ ನೋಡ್ರಿ. ಈಗ ಮಾಡ್ತೀನಿ. ಅಯ್ಯೋ ಏನ್ರಿ ಮುದ್ಕಿ ಅವ, ಎದಕ್ ಬಂದಿ ಹೊರಕ? ಹಾ, ಈಗ ತಾನೇ ಟೀ ಕುಡ್ದು ಬಂದು ನಮ್ಮ ಅತ್ತೆ ಕಾಯಿಸ್ಕೊಟ್ಟಿನಿ ಅಂತಿತ್ತು ಅತ್ತೆ. ಟೀ ಕುಡ್ದು ಬಂದಿರಲ್ಲ? ಹ್ಮ್, ನಮ್ಮ ಅತ್ತೆ ಹಂಗ ಅಂತಿದ್ರು ಕಣ. ಅಯ್ಯಯ್ಯೋ, ಈಕೆ ಏನಪ್ಪ ನಮ್ಮ ಅತ್ತ ವೀಕ್ನೆಸ್ ಎಲ್ಲ ತಿಳ್ಕೊಂಬಿಟ್ಟವಳ. ಆಕೆಗ ಹೊಗಳಿದ್ರ ತಿಗ್ಳದಂಗ್ ಕಾಣಿಸುತ್ತ. ಇವತ್ ನಮ್ಮ ಅತ್ತೆ ಕೈಯಾಗ ನಾ ಸರಿಯಾಗಿ ಬೈಸ್ಕೊಂತೀನಿ. ಈ ಕಿವುಡ್ ಮುದ್ಕಿಯೋ ಎದಕ್ಕಾರು ಬರ್ತಾಳೋ ನಂಗಾಗುತ್ತ.
ಅಲ್ಲಲ್ಲೇ ಗಿರ್ಜಿ, ಹಾಂ ನಿಮ್ಮ ಅತ್ತ ಹಿಂಗಂದ್ಲೇನಾ? ಇರು ಒಂಚೂರು ಐತಿ. ಹೇ ಶಾಂತಿ, ನೀನು ಹೆಂಗ ಕರ್ಕೊಂಬಂದಿನಿ? ಹೇ ಶಾಂತಮ್ಮ, ಶಾಂತಕ್ಕ ಅಂತ ಅಂತ ಅಕ್ಕ ಅಕ್ಕ ಊರಾಗೆಲ್ಲ ಹೇಳ್ಕೊಂಬರ್ತಾಳೆ ನನ್ನ ಹೆಸರು ಶಾಂತಕ್ಕ ಅಂತೇಳಿ. ನನ್ನ ಮಗ ಬರ್ಲಿ ರಮಿ, ನನ್ನ ಮಗ ಇರ್ ಬರ್ಲಿ ರಮಿ, ಏ ಬೋಸುಡಿ ಮಗಳ, ನನ್ನ ಮಗ ಬರ್ಲಿ ಇರ, ನಿನ್ಗೊಂಚೂರು ಐತಿರೇ. ಹಾಂ ಮನ್ಯಾಗ ಟೀ ಮಾಡ್ಕೊಡು ಅಂದ್ರೆ ನಾನು ಯಾಕೆ ಮಾಡ್ಕೊಡ್ಲಿ ಅಂತ ಕೇಳ್ತೀಯೇನ? ಆ ಹುಡುಗಿ ಎದುರುಗಾದಂತಿದ್ದೀನಿ ನೀನು. ಏಟೈತಿ ನೋಡ, ಟೀ ಮಾಡ್ಕೊಡಕ ನಿಂಗೆ ಸಂಕಟ ಬಂದೈತಲ್ಲ, ಹೆಂಗೈತಿ? ಇನ್ನು ಮನ್ಯಾಗ ಕುಂದ್ರಿಸ್ ಕುಂದ್ರ ಸೂಪರ್ ಮೇಲೆ ನಿಂಗೆ ಇಟ್ಟಾಕ್ತಾರೇನ? ಹೋಗಿ ಮಾ ಟೀ ಮಾಡ್ಕೊಂಬರಾಗೆ.
ಅಯ್ಯೋ ಅತ್ತೆ ರೀ, ನಾನು ಅಂದಿಲ್ರಿ. ಅಯ್ಯೋ ನಿನ್ ಮಗನ್ ಕೂಟ ಹೇಳ್ತೀನಿ ಅಂತ ಈ ವಿಚಾರಗಳ್ದೆಲ್ಲ ನಾನು ಅಂದಿಲ್ರಿ. ಅಯ್ಯೋ ಇವಳೊಬ್ಳು ತಂದಿಟ್ಲಲ್ಲಪ್ಪ ನಂಗ. ಥು, ಈ ಕಿವುಡು ಮುತ್ಕಿ ಒಂದು.
ಏನ್ಲೇ ಶಾಂತಮ್ಮ, ನೀನು ಈ ಥರ ಅಂತಿ, ಈ ಥರ ಅಂತಿಲೆ? ನನ್ನ ನನ್ನ ಮನೆಯಿಂದ ಹೊರಗೆ ಹಾಕಿಸ್ತಿ, ನಂಗೆ ಟೀ ಕೊಡೋಲೆ? ಹಾಂ ನನ್ನ ಮಗ ಬರಲಿ ನಿನಗೆ ಮಾಡ್ತೀನಿ ಅಂತ ಹೇಳ್ತಿ, ನನ್ನ ಮಗನ ನೀನು ಬುಟ್ಟಿಗೆ ಹಾಕೊಂಬಿಟ್ಟಿ ಏನ? ಬರ್ಲಿಲ್ಲ ನನ್ನ ಮಗ ಬರ್ಲಿಲ್ಲ ಇವತ್ತು. ಎರಡರಾಗ ಒಂದು ಆಗ್ಬೇಕು, ಇಲ್ಲ ನೀ ನಟ್ಟಿ ಆಗಿರ್ಬೇಕು, ಇಲ್ಲ ನಾನು ನಟ್ಟಿ ಆಗಿರ್ಬೇಕು. ಬರ್ಲಿ ಮಾಡ್ತೀನಿ ಒಂಚೂರು, ನನ್ನ ಮಗ ಬರಲಿ.
ನೋಡಿದ್ರಲ್ಲ ವೀಕ್ಷಕರ, ಅತ್ತೆ ಯಾವಾಗ್ಲೂ ಬೈತಾನ ಇರ್ತಾರ. ಈಗ ನೋಡ್ರಿ, ನಮ್ಮ ಅತ್ತೆಗ ಅವ್ರ ಅತ್ತೆ ಬೈತಾಳ, ನಂಗ ನಮ್ಮ ಅತ್ತೆ ಬೈತಾಳ. ಹಿಂಗಿರ್ಲೇಬೇಕ್ರಿ, ಅತ್ತೆಗ ಸೊಸೆ, ಸೊಸೆಗ ಅತ್ತೆ ಬೈತಾನೆ ಇರ್ಬೇಕು. ಆದ್ರ ಸೊಸೆ ಯಾವತ್ತೂ ಅತ್ತೆ ಬೈಯಕ್ ಹೋಗ್ಬಾರ್ದ್ರಿ. ಈಗ ನೋಡ್ರಿ, ಒಳ್ಳೆ ಕಾಮಿಡಿ ಐತಿ. ಇಂಥ ಕಾಮಿಡಿಗಳು ನೋಡಕ ನಂಗೆ ಬಾಳ ಇಷ್ಟ ಆಗುತ್ತಾ. ಆ, ಇವತ್ತಿಂದ ಡೈಲಿ ಲಾಗ್ ಮಾಡಾಕ್ತಿದೀವಿ, ದಿನನಿತ್ಯ ಹಳ್ಳಿ ದಿನನಿತ್ಯ ಜೀವನ ಕಥೆ ಅಂತೇಳಿ. ಎಲ್ಲಾರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ನಮ್ಮ ಹೊಸ ಪ್ರಯತ್ನಕ್ಕ. ನಾವು ಅದೇ ಇದು ಮಾಡ್ತಿದ್ವಿ ಅಂದ್ರೆ ನಮ್ಗೆ ಅದು ಯಾವ್ದು ಅಡ್ಜಸ್ಟ್ ಆಗಿಲ್ರಿ ವಿಡಿಯೋ. ಅಂದ್ರ ಅಲ್ಲೆಲ್ಲ ಕ- ಅಂದ್ರ ಹೆಸರುಗಳು ಚೇಂಜ್ ಅಲ್ಲಿ ಕಾಪಿರೈಟ್ ಅಂತ ಬಂದ್ಬಿಡದ್ರಿ. ಅದಕ್ಕ ಹಳ್ಳಿ ದಿನನಿತ್ಯ ಜೀವನ ಕಥೆ ಅಂತ ಮಾಡ್ತಾ ಇದ್ದೀವ್ರಿ. ಎಲ್ಲಾರು ಸಪೋರ್ಟ್ ಮಾಡ್ರಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.